ನಗರಸಭೆ ವತಿಯಿಂದ ಹದಿನೈದನೇ ಹಣಕಾಸು ಆಯೋಗ ನಗರಸಭೆ ನಿಧಿಯಿಂದ ಅಂದಾಜು ತೊಂಬತ್ಮೂರು ಲಕ್ಷ ವೆಚ್ಚದ ವಾರ್ಡ್ ಒಂಬತ್ತರ ಪಿಎಎಸ್ ಕಾಲೇಜು ಹಾಸ್ಟೆಲ್ ಹಿಂಭಾಗದ ಚರಂಡಿ ನಿರ್ಮಾಣ ಹಾಗೂ ವಾರ್ಡ್ ಸಂಖ್ಯೆ ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹದಿಮೂರು, ಹದಿನಾಲ್ಕು, ಹದಿನೈದು ಮತ್ತು ಮೂವತ್ತೊಂದರಲ್ಲಿ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ನಗರದ ಬನ್ನೂರು ರಸ್ತೆಯ ಚಾಮುಂಡೇಶ್ವರಿ ದೇವಸ್ಥಾನದ ಮುಂಭಾಗ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗೌಡ ಗಣಿಗ ಗುದ್ದಲಿ ಪೂಜೆಯನ್ನ ನೆರವೇರಿಸಿದರು. ತೊಂಬತ್ಮೂರು ಲಕ್ಷ ವೆಚ್ಚದ ರಸ್ತೆ ಹಾಗೂ ಚರಂಡಿ ಕಾಮಗಾರಿಗೆ ಶಾಸಕರಾದ ರವಿಕುಮಾರ್ ಗೌಡ ಗಣಿಗ ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಗರಸಭಾ ಸದಸ್ಯರ ಜೊತೆಗೂಡಿ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಗುತ್ತಿಗೆದಾರರು ಗುಣಮಟ್ಟದ ಕಾಮಗಾರಿಗಳನ್ನು ಮಾಡಬೇಕು. ಮಳೆಯಿಂದ ಅಭಿವೃದ್ಧಿ ಕುಂಠಿತವಾಗಿದೆ. ಶೀಘ್ರದಲ್ಲೇ ಮಂಡ್ಯ ನಗರದ ಎಲ್ಲ ರಸ್ತೆಗಳನ್ನು ಹಂತ ಹಂತವಾಗಿ ಸರಿಪಡಿಸುವ ಭರವಸೆ ನೀಡಿದರು.
ನಾವು ಗುತ್ತಿಗೆದಾರರಿಗೂ ಹೇಳೋದು ಇಷ್ಟೇ, ಗುಣಮಟ್ಟದ ಕೆಲಸ ಆಗಬೇಕು, ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲ. ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ಕಾಮಗಾರಿಗೆ ಅಡ್ಡಿ ಆಗ್ತಾಯಿದೆ. ಹಲವಾರು ಟೆಂಡರ್ಗಳಾಗಿದೆ. ಮಳೆ ಬರ್ತಾ ಇರೋದ್ರಿಂದ ಟಾರ್ ಕೂರಬೇಕಾದ್ರೆ ಮಳೆ ಬಂದು ತಿರ್ಗಾ ಕಿತ್ತೋಗುತ್ತೆ ಅಂತ ಸ್ವಲ್ಪ ಸಮಯ ತಗೊಳ್ತಾಯಿದೆ. ಬಟ್ ಮಂಡ್ಯ ನಗರದ ಎಲ್ಲ ರಸ್ತೆಗಳನ್ನು ಕೂಡ ಅಭಿವೃದ್ಧಿಯನ್ನು ಹಂತ ಹಂತವಾಗಿ ಮಾಡ್ತೀವಿ. ಈಗ ನಿಂತಿರುವಂಥ ರೋಡನ್ನು ನಮ್ಮ ರೂರಲ್ ಪೊಲೀಸ್ ಸ್ಟೇಷನಿಂದ ಅಪ್ ಟು ಗೌರಿ ಅಲ್ಲ ಖಾಲಿ ಕನಿಕಾ ಪರಮೇಶ್ವರಿಯಿಂದ ಗೌರಿಶಂಕರ್ದವರೆಗೂ ಎರಡು ಮುಕ್ಕಾಲು ಕೋಟಿಯಲ್ಲಿ ಈಗ ಆಲ್ರೆಡಿ ದುಡ್ಡನ್ನು ಬಿಡುಗಡೆ ಮಾಡಿದ್ದೀವಿ. ಅದು ಟೆಂಡರ್ ಆಗಬೇಕು. ಟೆಂಡರ್ ಆಗಿದ ತಕ್ಷಣವೇ ಒಂದು ಸುಸಜ್ಜಿತವಾದ ಫುಟ್ಪಾತು, ಎರಡೂ ಕಡೆ ಲೈಟಿಂಗ್ ಲೈಟನ್ನು ಚೇಂಜ್ ಮಾಡ್ತಾಯಿದ್ದೀವಿ. ಮತ್ತು ರಸ್ತೆ ಭಾಳ ಚೆನ್ನಾಗಿ ಬರಬೇಕು ಅಂತ ಇದನ್ನು ಮಾದರಿ ರಸ್ತೆಯಾಗಿ ಮಂಡ್ಯದಲ್ಲಿ ಅಭಿವೃದ್ಧಿ ಮಾಡಬೇಕು ಈ ಹಂಡ್ರೆಡ್ ಫೀಟ್ ರೋಡನ್ನು ಅನ್ನೋದು ನಮ್ಮ ಆಸೆ ಇದೆ. ಅದಕ್ಕೆ ಪ್ರಾಯೋಗಿಕವಾಗಿ ಎರಡು ಮುಕ್ಕಾಲು ಕೋಟಿಯನ್ನು ಹಾಕಿದ್ದೀವಿ. ಶೀಘ್ರದಲ್ಲೇ ಟೆಂಡರ್ ಮುಗಿದು ಈ ರಸ್ತೆಯನ್ನು ತಗೊಳ್ತೀವಿ. ಹಾಗೇ ಒಂದು ಹೌಸಿಂಗ್ ಬೋರ್ಡಲ್ಲಿ ಒಂದು ಕೋಟಿ ರೂಪಾಯಿಯನ್ನು ಮೀಸಲಿಟ್ಟಿದ್ದೀವಿ. ಹುಡುಗರಿಗೆ, ಯುವಕರಿಗೆ ಆಟದ ಮೈದಾನವನ್ನು ಫೆಡ್ಲೈಟ್ನಲ್ಲಿ ಮತ್ತು ಗ್ರೀನ್ ಮ್ಯಾಟಲ್ಲಿ ಮಾಡಿಕೊಡ್ಬೇಕು ಅಂತೇಳಿ ಅದನ್ನು ಎಸ್ಟಿಮೇಟ್ ನಡೀತಾ ಇದೆ. ದುಡ್ಡು ಆಲ್ರೆಡಿ ಸ್ಯಾಂಕ್ಷನ್ ಮಾಡಿದ್ದೀನಿ. ನನ್ನ ವಿಶೇಷ ಅನುದಾನವನ್ನು ತಗೊಂಬಂದಿದ್ದೀವಿ ಒಂದು ಕೋಟಿಯನ್ನು. ಅದನ್ನು ಶೀಘ್ರದಲ್ಲೇ ಬರೋ ವಾರದಲ್ಲಿ ಆ ಎಸ್ಟಿಮೇಟ್ ಮುಗಿದ ಮೇಲೆ ಮಂಡ್ಯದ ಯುವಕರು ಕ್ರೀಡೆಯಲ್ಲಿ ಹೆಚ್ಚೆಚ್ಚು ಅವರನ್ನು ತೊಡಗಿಸ್ಕೋಬೇಕು ಅಂಥೇಳಿ ಮಂಡ್ಯದ ಈ ಡಿಸ್ಟಿಕ್ನಲ್ಲಿ, ಜಿಲ್ಲೆಯಲ್ಲೇ ಮತ್ತು ಹಳೆ ಮೈಸೂರಿನಲ್ಲೇ ಪ್ರಪ್ರಥಮ ಗ್ರೀನ್ ಮ್ಯಾಟಲ್ಲಿ, ಫೆಡ್ಲೈಟಲ್ಲಿ ಕ್ರೀಡೆ, ನಾನಾ ಕ್ರೀಡೆಗಳನ್ನು ಮಲ್ಟಿ ಕ್ರಿಕೆಟು, ವಾಲಿಬಾಲು, ಹಾಕಿ ಈ ಥರ ಮಲ್ಟಿ ಕ್ರೀಡೆಗಳನ್ನು ಆಡುವಂಥ ಕ್ರೀಡಾಂಗಣವನ್ನು ಹೌಸಿಂಗ್ ಬೋರ್ಡಲ್ಲಿ ಶೀಘ್ರದಲ್ಲೇ ನಿರ್ಮಾಣ ಮಾಡ್ತೀವಿ.
ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂವಿ, ಉಪಾಧ್ಯಕ್ಷರಾದ ಅರುಣ್ ಕುಮಾರ್, ನಗರಸಭೆ ಸದಸ್ಯರಾದ ಗೀತಾ ಕುಮಾರಸ್ವಾಮಿ, ನಗರಸಭೆ ಮಾಜಿ ಅಧ್ಯಕ್ಷರಾದ ಮಂಜು ಎಚ್ಎಸ್, ನಗರಸಭೆ ಮಾಜಿ ಸದಸ್ಯರಾದ ಮಂಜುನಾಥ್, ಮುಡಾ ನಿರ್ದೇಶಕರಾದ ಕೃಷ್ಣ, ನಗರಸಭೆ ಸದಸ್ಯರುಗಳು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.